Prajwal Revanna ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ನಮ್ಮ ಅದು ಸುದ್ದಿನೇ ಕೇಳಬೇಡಿ.
ಅವ್ರಿಗೆ ಶಿಕ್ಷೆ ಎಲ್ಲ ಕೊಡಬಾರ್ದು, ಶೂಟ್ ಮಾಡಿಸ್ಬಿಡ್ಬೇಕು ಒಂದೇ ಸರಿ. ಪಬ್ಲಿಕ್ಕಲ್ಲಿ ನಿಲ್ಲಿಸಿ ಶೂಟ್ ಮಾಡಿದ್ರೆ
ಅದೇನೋ ಹೇಳ್ತಾರಲ್ಲ, ಗುಂಡಿಟ್ಟು ಸಾಯಿಸ್ಬಿಡ್ಬೇಕು. ಅದೇ ನೀವು ನಾವು ಮಾಡ್ಬಿಟ್ರೆ ಬಿಡ್ತಾರಾ? ಅಲ್ಲ ಸರ್, ದೇವೇಗೌಡರು ಹೇಳ್ತಾರ ಹೋಗಿ ಈ ತರ ಮಾಡು ಅಂತ. ಶೂಟ್ ಮಾಡಿಸ್ಬಿಡ್ತೀನಿ ಗನ್ ಕೊಟ್ರೆ. ಗನ್ ಇಲ್ವಲ್ಲ ನಮ್ಮ ಹತ್ರ.
ಈಗ
ಸರ್, ಅಕಸ್ಮಾತ್ ಅವ್ರು ಏನಾದರೂ ಹುಡುಗಿರ್ನ ಆ ಥರ ಎಲ್ಲ ಇದು ಹಾಕಿದ್ರೆ ಅವ್ರನ್ನ ಅಟ್ಲೀಸ್ಟ್ ನೇಣ್ಗೆ ಹಾಕ್ಸ್ಬೇಕು.
ನನ್ನ ಕಣ್ ಮುಂದೆ ಬಂದ್ರೆ ನಾನು ಸಾಯಿಸೇ ಬಿಡ್ತೀನಿ.
ಸಾಬೀತಾದ್ರೆ ಸಿಕ್ಕರೆ ಎಲ್ಲಾರಂಗೆ ನಾವು ಬಿಡ್ತಾ ಇರೋದು ಹಿಡ್ಕೊಂಡು.
ಒಂದು ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಇರುತ್ತೆ. ಆಮೇಲೆ ಇದೆಲ್ಲ ಯಾವ್ದು ಅಡ್ರೆಸ್ ಅಡ್ರೆಸ್ ಬರೋದಲ್ಲ ಅದು.
ಸರ್, ಇಡೀ ದೇಶನೇ ನೋಡ್ತಾ ಇದೆ. ಅವ್ರ ಕುಟುಂಬಕ್ಕೂ ಕೆಟ್ಟ ಹೆಸರು ತಂದ, ರಾಜ್ಯಕ್ಕೂ ಕೆಟ್ಟ ಹೆಸರು ತಂದ, ಜಿಲ್ಲೆಗೂ ಕೆಟ್ಟ ಹೆಸರು ತಂದ.
ಸಾಬೀತಾದ್ಮೇಲೆ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಕಲ್ಲಲ್ಲಿ ಚೆನ್ನಾಗಿ ಹೊಡೆದು ಸಾಯಿಸ್ಬೇಕು ಸರ್.
ನಾವು ಕೆಟ್ಟ ಅವ್ರ ಅವರೆಲ್ಲ ಕೆಟ್ಟವರು, ಮೇನಾಗಿ ನಾವು ಕೆಟ್ಟವರು. ಅವ್ರ ಮನೆ ಅವರು ಅವ್ರ ಕ್ಷೇತ್ರದಲ್ಲಿ ಅವ್ರ ಜನಕ್ಕೆ ಗೊತ್ತಿರುತ್ತೆ, ಆದ್ರೂ ಗೆಲ್ಲಿಸ್ತಾರೆ ಅಂದಾಗ. ಇವಾಗ ಅದು ಯಾವ್ದೋ ಒಂದು ಮುಸ್ಲಿಂ ಹುಡುಗೊಂದು ಹುಡುಗಿದು ಇತ್ತು, ಅದು ಅದು ಮುಚ್ಚಾಕೋಸ್ಕರ ಇದನ್ನ ತಗೊಂಬಂದ್ರು. ಇವಾಗ ಇದು ಮುಚ್ಚಾಕೋಸ್ಕರ ಇನ್ನೊಂದು ತಗೊಂಬರ್ತಾರೆ ಅಷ್ಟೇ. ಈ ರಾಜಕೀಯನೇ ಅಷ್ಟು ಹೊಲಸು.
ನಮಸ್ತೆ, ನೀವು ನೋಡ್ತಾ ಇದ್ರ Oneindia Kannada, ನಾನು ಯಶವಂತ್. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನಡೀತಾ ಇರುವಂತ ನ್ಯೂಸು ಸುದ್ದಿ ಏನು ಅಂತ ಅಂದ್ರೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ. ಪ್ರಜ್ವಲ್ ರೇವಣ್ಣ ಅವ್ರದ್ದು ಅಂತ ಹೇಳಲಾಗ್ತಾ ಇರುವಂಥ ವಿಡಿಯೋ ಬಗ್ಗೆ ಸಿಕ್ಕಾಪಟ್ಟೆ ನ್ಯೂಸ್ ದಿನನಿತ್ಯ ಅದನ್ನೇ ನೀವು ನೋಡ್ತಾ ಇದ್ದೀರಾ. ಬಟ್ ಈ ಒಂದು ಸುದ್ದಿಯ ಬಗ್ಗೆ ನಾನು ಜನಗಳ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಲಿಕ್ಕೆ ಸದ್ಯಕ್ಕೆ ಬಂದಿರುವಂಥದ್ದು. ಜನಗಳು ಈ ಬಗ್ಗೆ ಏನು ಹೇಳ್ತಾರೆ, ದಿನನಿತ್ಯ ಇದೇ ನ್ಯೂಸನ್ನು ನೋಡ್ತಾ ಇದ್ದಾರೆ. ಅಕಸ್ಮಾತ್ ಏನಾದರೂ ಈ ಸುದ್ದಿ ಅವರೇ ಮಾಡಿದ್ದಾರೆ ಅಂತ ಏನಾದರೂ ಸಾಬೀತು ಆಯಿತು ಅಂತ ಅಂದರೆ ಯಾರ ಯಾವ ರೀತಿಯಾಗಿ ಶಿಕ್ಷೆಯನ್ನ ಒದಗಿಸ್ಬೇಕು, ಯಾವ ಶಿಕ್ಷೆ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದನ್ನು ಕೂಡ ಇದನ್ನ ಕೇಳ್ತಾ ಹೋಗ್ತೀನಿ. ಮಿಸ್ ಮಾಡಿದ ಎಪಿಸೋಡ್ನ ನೋಡ್ತಾ ಹೋಗಿ.
ನಿಮಗೆ ಸರ್ ಹೇಳೋಕ್ಕಾಗೋದು
ಏನ್ ಹೇಳ್ತಾರೆ, ಒಬ್ಬ ಎಂ ಪಿ ಆಗಿ ಆ ಥರ ಎಲ್ಲ ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿ?
ಅಲ್ಲ, ಇಷ್ಟು ಮಾಡಿದ್ದಾರೆ, ಅದು ಏನದು ಅಷ್ಟೇ ಅಂತ ತೊಂದರೆ ಇದೆ.
ಅಲ್ಲ, ಮಾಡಿದ್ದು ಎಷ್ಟು ಮಟ್ಟಿಗೆ ತಪ್ಪು ಅನ್ನಿಸ್ತಾ ಇದೆ? ಈಗ ಅವ್ರ ಬೇರೆ ತಲೆ ಮರೆಸ್ಕೊಂಡ್ಬಿಟ್ಟಿದ್ದಾರೆ.
ತಪ್ಪು ತಪ್ಪೇ ಸರ್, ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಲೇಡೀಸ್ ಅವ್ರಿಗೆ ಈ ಥರ ಹುಡುಗಿಗೆಲ್ಲ ತಪ್ಪು ಮಾಡಬಾರ್ದು, ಅವ್ರ ಲೆವೆಲ್ ಇರೋರು.
ಈಗೆಲ್ಲ ದೇವೇಗೌಡರನ್ನು ಬೈತಾ ಇದ್ದಾರೆ, ಅವ್ರೇನು
ಅವ್ರೇನು ಅವ್ರೇನು ಮಾಡೋಕ್ಕಾಗಲ್ಲ. ಇವರು ಮಾಡಿದ ತಪ್ಪಿಗೆ ಅವ್ರೇನು ಜವಾಬ್ದಾರಿ ಇಲ್ಲ. ತಪ್ಪು ಮಾಡಿದ್ರೆ ಇವರೇ. ಅವ್ರು ಇದು ತಾಯಿ ತಂದೆ ಯಾರು ಕೇಳ್ಕೊಂಡು ಮಾಡಲ್ಲ, ಇದು ಇವರು ಮಾಡ್ರೆ ಕೆಲಸ.
ಒಬ್ಬ ಜನಪ್ರತಿನಿಧಿಯಾಗಿ ಹೆಂಗ್ ಅನಿಸ್ತಾ ನಿಮ್ಗೆ ಆ ಥರ?
ತಪ್ಪು ಸರ್ ಇದು.
ಹೆಂಗಿರ್ಬೇಕು ಸರ್ ಒಬ್ಬ ಎಂ ಪಿ ಅಂದ್ರೆ?
ಅವ್ರು ಎಂ ಪಿ ಅಂದರೆ ಅವ್ರ ಲೆವೆಲ್ ತೋರಿಸ್ಬೇಕು, ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ಹುಡುಗಿ ಹುಡುಗರಿಗೆ ತಾಯಿ ತಂದೆಗೆಲ್ಲ ಅವ್ರು ಸಪೋರ್ಟ್ ಮಾಡಬೇಕು, ಪ್ರೀತಿ ತೋರಿಸ್ಬೇಕು. ಇವರು ಇದು ಮಾಡಿದ ತಪ್ಪು.
ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ನಮ್ಮ ಅದು ಸುದ್ದಿನೇ ಕೇಳಬೇಡಿ, ಅದು ಆಮೇಲೆ ನೋಡೋಣ. ಇದು ಮುಂದೆ ಏನಾಗುತ್ತೋ ಅದ್ರ ಮೇಲೆ ನೋಡ್ಕೊಂಡ್ರೆ ಆಯ್ತು. ನಮ್ಗೆ ಯಾಕೆ ಅದ್ರ ಬಗ್ಗೆ ಈಗ ದೊಡ್ಡವ್ರ ವಿಚಾರ.
ಒಬ್ಬ ಜನಪ್ರತಿನಿಧಿಯಾಗಿ ಅವರು ಮಾಡಿದ
ನಾವು ಅದ್ರ ಬಗ್ಗೆ ಏನೂ ಮಾತಾಡಲ್ಲ ಸರ್, ಅದ್ರ ಬಗ್ಗೆ ಕೇಳಲೂಬೇಡಿ ನಮಗೆ. ಅದಕ್ಕೆಲ್ಲ ಮುಂದೆ ಅವ್ರು ಏನಿದ್ರೆ ಅವ್ರು ಮಾಡ್ಕೊಂತಾರೆ, ಅವ್ರವ್ರದ್ದು ಅದು. ನಮ್ಗೆ ಯಾಕೆ ದೊಡ್ಡ ದೊಡ್ಡ
ಆರ್ಸೋರ್ ನಾವೇ ಅಲ್ವಾ ಸರ್?
ಹಾಸನದ್ರೆ ಅಲ್ಲಿ ಅವರು ಹಾಸನದಲ್ಲಿ ಹಾಸ್ತಾರೆ, ನಾವು ಇಲ್ಲಿ ರಾಜಾಜಿನಗರ ರಾಜಾಜಿನಗರ ರಾಜಾಜಿನಗರದ ಸುರೇಶ್ ಕುಮಾರು ಇವರು ಪಿ ಸಿ ಮೋಹನ್ ಇದ್ದಾರೆ ಸದ್ಯಕ್ಕೆ. ಮುಂದೆ ಸುರೇಶ್ ಕುಮಾರ್ ಅಂತ ಇದ್ದೇ ಇರ್ತಾರೆ. ಐದು ನಾಲ್ಕು ನಮ್ಮನ್ನು ಕೇಳಲೇಬೇಡಿ ಅದ್ರ ವಿಚಾರ, ಹೇಳೋದೇ ಬೇಡ
ಜನಪ್ರತಿನಿಧಿ ಹೇಳೋದೇ ಬೇಡ ಸರ್. ನಿಮಗೆ ಹೆಂಗ ಅನಿಸ್ತು ಸರ್?
ಏನು ಬೇಡ ಅದ್ರ ಬಗ್ಗೆ.
ಬೇಡ ಬೇಡ ಬೇಡ. ಪ್ರಜ್ವಲ್ ರೇವಣ್ಣ ಬಗ್ಗೆ ಮಾತಾಡೋಕೆ ಏನಿದೆ ಸರ್, ಇಡೀ ದೇಶನೇ ನೋಡ್ತಾ ಇದೆ. ದೇವೇಗೌಡರ ಕುಟುಂಬದಲ್ಲಿ ಹುಟ್ಟಿ ಅವ್ರ ಕುಟುಂಬಕ್ಕೂ ಕೆಟ್ಟ ಹೆಸರು ತಂದ, ರಾಜ್ಯಕ್ಕೂ ಕೆಟ್ಟ ಹೆಸರು ತಂದ, ಜಿಲ್ಲೆಗೂ ಕೆಟ್ಟ ಹೆಸರು ತಂದ, ಇಡೀ ದೇಶನೇ ತಿರುಗಿ ನೋಡಂಗಾಯ್ತು. ಇಂಥ ಹೀನ ಕೃತ್ಯಗಳು ಮಾಡಬಾರ್ದು, ಮಾಡಿಬಿಟ್ಟವನೆ. ಇವತ್ತೆಲ್ಲ ಪಕ್ಷದವರು ಖಂಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಭಾಳ ಹೀನಾಯವಾದ ಕೃತ್ಯ ಅಂತ ಹೇಳಕ್ ನಾನು ಬಯಸ್ತೀನಿ.
ಫಾರಿನಲ್ಲೂ ಕೂಡ ನ್ಯೂಸ್ಗಳು ಆಗ್ತಾ ಇದೆ, ಆಮೇಲೆ ಬೇರೆ ಸ್ಟೇಟ್ನ ಹೀರೋಯಿನ್ಗಳು ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಮಾಡಿದ ಎಷ್ಟು ಮಟ್ಟಿಗೆ ಸರಿ?
ಸರಿ ಸರ್, ಸರಿ ಸರ್. ಪ್ರತಿಯೊಂದು ಪ್ರತಿಯೊಬ್ಬ ವ್ಯಕ್ತಿನೂ ಇಲ್ಲಿ ಮಹಿಳೆ ಅಂತಲ್ಲ, ಮಹಿಳೆಗೆ ದೌರ್ಜನ್ಯ ಆಗಿದೆ. ಪ್ರತಿಯೊಬ್ಬರು ಇದನ್ನ ಖಂಡಿಸ್ಬೇಕು, ಪ್ರತಿಯೊಬ್ಬರು ಇದನ್ನ ಇದೊಂದು ಹೇಯ ಕೃತ್ಯ, ಇದು ಕಂಡಮ್ ಮಾಡಲೇಬೇಕು ಇದನ್ನ.
ಒಬ್ಬ ಜನಪ್ರತಿನಿಧಿ ಅಂದ್ರೆ ನಿಮ್ಮ ಪ್ರಕಾರ ಹೆಂಗಿರ್ಬೇಕು
ಸರ್? ಜನಪ್ರತಿನಿಧಿ ಅಂದರೆ ಬರೀ ಕರಪ್ಷನಲ್ಲಿ ಒಂದು ಕ್ಲೀನ್ ಹ್ಯಾಂಡ್ ಇದ್ದರೆ ಸಾಲದು ಸರ್, ಪ್ರತಿಯೊಂದು ಪ್ರತಿಯೊಂದರಲ್ಲೂ ಕ್ಲೀನಾಗಿರಬೇಕು, ಕ್ಯಾರೆಕ್ಟರ್ ಚೆನ್ನಾಗಿರಬೇಕು.
ಕ್ಯಾರೆಕ್ಟರ್ ಚೆನ್ನಾಗಿರ್ಬೇಕು,
ಈ ರೀತಿ ಎಲ್ಲ ಮಹಿಳಾ ದೌರ್ಜನ್ಯಗಳು ಮಾಡಿಕೊಂಡು ಅವ್ನ ಜನಪ್ರತಿನಿಧಿ ಹೆಂಗಾಗಕ್ಕೆ ಸಾಧ್ಯ? ಯಾವುದೋ ಬ್ಯಾಕ್ಗ್ರೌಂಡಲ್ಲಿ ಆಗಿರ್ತಾರೆ ಅಷ್ಟೇ, ಬೇರೆ ಅವರ ಓನ್ ಕ್ಯಾಲಿಬರಲ್ಲಿ ಆಗಿರಲ್ಲ ಅವರು. ಅವನು ಆದರೂ ಅವರೆಲ್ಲ ಜನಪ್ರತಿನಿಧಿ ಅಂತ ಅನ್ಸ್ಕೊಳಲ್ಲ ಅವರು.
ಅವ್ರು ಸೂಸೈಡ್ ಅವ್ರು ಮಾಡ್ಕೊಳ್ಳಲ್ಲ, ಜನಗಳು ಸೇರಿ ಅದೇನೋ ಹೇಳ್ತಾರಲ್ಲ, ಗುಂಡಿಟ್ಟು ಸಾಯಿಸ್ಬಿಡ್ಬೇಕು ಅಂಥವ್ರೆಲ್ಲ ಇರಬಾರ್ದು. ಯಾರು ಅವ್ರಿಲ್ಲ, ನಾನಾಗಿದ್ರು ಅಂತ ಕೆಲಸ ಮಾಡೋರ್ನ ಅದನ್ನೇ ಮಾಡಬೇಕು ಅಲ್ವಾ?
ಹಾ, ಯಾರು
ನ್ಯಾಯ ಇದ್ರೆ ಕರ್ಕೊಂಡೋಗಿ ಏನು ಮಾಡಬೇಕು ಮಾಡ್ರಿ.
ತಪ್ಪು ಸರ್, ಅದು ತಪ್ಪು. ஒரு ಲೆವೆಲ್ ಇರೋರು ಇದು ಮಾಡಬಾರ್ದು.
ಸರ್? ಹೆಂಗ ಅನ್ನಿಸ್ತು ಅವ್ರಿಗೆ
ಅದೇ ನೀವು ನಾವು ಮಾಡ್ಬಿಟ್ರೆ ಬಿಡ್ತಾರಾ?
ಇಲ್ಲ, ಮಾತಾಡಿ, ಹಂಗೆ ಮಾತಾಡಿ.
ಹಾಂ, ಬಾರಪ್ಪ ಹೇಳಪ್ಪ ನೀನು ಹೇಳ, ಪ್ರ ಪ್ರಜ್ವಲ್ ಮಾಡಿದ್ದು ಒಳ್ಳೇದ ಅಂತ ದನಂದಾರಿ ಕೆಲಸ ಮಾಡಿದ್ದಾರೆ.
ಓರ್ ಇಲ್ಲ ಇಲ್ಲ ನಿಮ್ಮ ஒரு ಲೆವೆಲ್ ಇರೋರು ಈ ತರ ಮಾಡಬಾರ್ದು.
ಸರ್?
ஒரு ಎಂ ಪಿ
ಒಂಥರ ಹೀನ ಕೃತ್ಯ ಅಂತಾರೆ, ಆಮೇಲೆ ಏಜ್ ಲಿಮಿಟ್ ಅನ್ನೋದು ನೋಡಿಲ್ಲ, ವಯಸ್ಸಾದವ್ರನ್ನೆಲ್ಲ ಸ್ವಲ್ಪ ಹಂಗೆ ರೇವಣ್ಣ ಅವ್ರದ್ದು.
ನಾವೇನದು ನೋಡಿಲ್ವಲ್ಲಪ್ಪ, ಹೇಳ್ತಾರೆ ಅದೆಲ್ಲ ಪ್ರೂವ್ ಆದರೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ.
ಹ್ಮ್ ಸೊ ತಲೆ ಮರೆಸ್ಕೊಂಡ್ಬಿಟ್ಟಿದ್ದಾರೆ ಇವಾಗ.
ನಾವೇನು ನೋಡಿದ್ದೇವೆ? ಎಷ್ಟು ದಿವಸ ಮಾಡಿಸ್ಕೊಳ್ತಾರೆ, ಬರ್ತಾರೆ.
ಏ ಹೆಂಗಂತೀವಿ ಸರ್, ಒಬ್ಬ ಜನಪ್ರತಿನಿಧಿಯಾಗಿ ಈ ರೀತಿಯ ಒಂದು ಕೃತ್ಯ, ಅದರಲ್ಲೂ ಕೂಡ ದೊಡ್ಡ ದೇವೇಗೌಡರ ಕುಟುಂಬ, ದೇವೇಗೌಡರನ್ನು ಎಲ್ಲ ಒಂದು ಜನ ಅಪಮಾನ ಮಾಡ್ತಿದ್ದಾರೆ.
ಏ ಹ್ಞೂ ಅಲ್ಲ ಸರ್, ದೇವೇಗೌಡರು ಹೇಳ್ತಾರ ಹೋಗಿ ಈ ಥರ ಮಾಡು ಅಂತ. ದೇವೇಗೌಡರು ಹೇಳ್ತಾರ ನೀನು ಹೋಗಿ ಹಿಂಗೆಲ್ಲ ಮಾಡಪ್ಪ ಅಂತ. ಯಾರು ಮಾ ದೊಡ್ಡವರು ಇವ್ರು ಮಾಡಿದ ಕೆಲ್ಸಕ್ಕೆ ತಂದೆ ತಾಯಿ ಏನು ಮಾಡ್ತಾರೆ?
ಇಲ್ಲ, ತಾಯಿ ತಂದೆ ಯಾರು ಹೇಳಲ್ಲ, ಇವ್ರು ಮಾಡ್ರ ಕೆಲಸ.
ಇವ್ನು ಮಾಡಿರೋದಕ್ಕೆ ಇನ್ನು ಶಿಕ್ಷೆ ಕೊಡಬೇಕು ಅಷ್ಟೇ.
ರೇವಣ್ಣ ಅವ್ರನ್ನು ಎ ಒನ್ ಆರೋಪಿ ಅಂತ ಕರೀತಾ ಇದಾರೆ ಈಗ,
ನಾವು ನೋಡಿಲ್ಲ, ನೋಡಿದ್ರೆ ನಾವು ಹೆಂಗೆ ಸುಮ್ಮನೆ ಹೇಳ್ಬಿಡೋದು?
ಹೇಳ್ತಾ ಇದಾರೆ ಎ ಒನ್ ಆರೋಪಿ ಅವರು.
ಏಳೋರು ಸಾವಿರ ಹೇಳ್ತಾರೆ ಸರ್, ನಾವು ಅದು ಪ್ರೂವ್ ಆಗುತ್ತಲ್ಲ, ಕೋರ್ಟ್ ಇದೆ, ಕಾನೂನಿದೆ, ಏನು ಮಾಡ್ತಾರೆ ಮಾಡಲಿ, ನಾವು ನೋಡಬೇಕಲ್ಲ. ಸುಮ್ಮನೆ ನೀವು ಹೇಳಿದ್ದು ನಾವು ಹೇಳಿದ್ದು ಕೇಳ್ಬಿಟ್ಟು ಏನು ಹೇಳಂಗಿಲ್ಲ. ತಪ್ಪು ಮಾಡಿದರೆ ಶಿಕ್ಷೆ ಆಗೇ ಆಗುತ್ತೆ. ಕುಮಾರಸ್ವಾಮಿನೇ ಹೇಳಿದ್ದಾರೆ ತಪ್ಪು ಮಾಡಿದವರು ಶಿಕ್ಷೆ ಆಗೇ ಆಗುತ್ತೆ ಅಂತ. ನೋಡೋಣ, ಕಾಯ್ದಿದ್ದು ನೋಡೋಣ.
ನಾವೇನು ಮಾತಾಡೋಕ್ಕಾಗಲ್ಲ.
ಹೆಂಗ್ ಅನಿಸ್ತು ನಿಮ್ಗೆ ಒಬ್ಬ ಜನ ಜನಪ್ರತಿನಿಧಿ ಹಿಂಗ್ ಮಾಡಿದ್ದು ಎಷ್ಟು ಮಟ್ಟಿಗೆ?
ಅಲ್ಲ, ನೀವು ಹೇಳಿದ್ದು ಒಪ್ಕೊಂಡೆ, ನಾವೆಲ್ಲ ಮಾತಾಡೋಕ್ಕಾಗಲ್ಲ, ರಾಜಕೀಯದ ಬಗ್ಗೆ ಆಗಲ್ಲ.
ನಾವು ಬಿ ಜೆ ಪಿಯವರೇ, ಬಿ ಜೆ ಪಿ ಸಪೋರ್ಟ್ ಮಾಡ್ತೀವಿ ಅಷ್ಟೇ. ಆ ವಿಷಯ ಬಗ್ಗೆ ನಮ್ಮ ಪರ್ಸನಲ್ ನಮಗೆ ಗೊತ್ತಿಲ್ಲ.
ಈಗ ಬಿ ಅಲಯನ್ಸ್ ಆಗಿ ನೀವು ಅಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಕೊಟ್ಟಿದ್ದೀರಲ್ಲ,
ಅಲ್ಲ, ಕೊಟ್ಟಾಗೈತಿ, ಎಲೆಕ್ಷನ್ ಆಗೈತೆ, ಅದ್ರ ಬಗ್ಗೆ ಏನು ಮಾತಾಡೋದು ಅರ್ಥನೇ ಇಲ್ಲ.
ಈಗ ಗೆದ್ರೆ ಅವರು
ಗೆದ್ದರೆ ಅದು ಆ ಕಾನೂನು ಪ್ರಕಾರ ಅದು ತೊಗೊತಾರೆ, ಮಾಡ್ತಾರೆ.
ಉಚ್ಚಾಟನೆ ಮಾಡಿದ್ದಾರೆ ಈಗ.
ಅದೇ ಅದು ಕಾನೂನು ಪ್ರಕಾರ ಅವ್ರು ಮಾಡ್ಬೋದು.
ಹೆಂಗ ಸರ್, ಒಬ್ಬ ಜನಪ್ರತಿನಿಧಿಯಾಗಿ ಒಬ್ಬ ದೊಡ್ಡ ಮನೆಯ
ಅಲ್ಲ, ಮಾ ಯಾರು ತಪ್ಪು ಮಾಡಿದ್ರು ತಪ್ಪಲ್ಲ, ಅದ್ರ ಬಗ್ಗೆ ನಾವೇನು ಹೇಳಲ್ಲ.
ತಪ್ಪನೇ, ಅದು ಮಾಡಿದ ತಪ್ಪನೇ. ಅವ್ರಿಗೆ ಇದು ಕಾನೂನು ಪ್ರಕಾರ ಅದು ಏನು ಮಾಡ್ತಾರೆ ನೋಡಬೇಕು. ಎಲ್ಲ ತಪ್ಸ್ಕೊಂಡ್ಬಿಡ್ತಾರೆ. ಇದೆಲ್ಲ ಒಂದು ಸ್ವಲ್ಪ ದಿವಸನೇ ಇರುತ್ತೆ. ಇದು ಈ ಬಿಸಿ ಬಂದು ಒಂದು ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು ಇರುತ್ತೆ. ಆಮೇಲೆ ಇದೆಲ್ಲ ಯಾವ್ದು ಅಡ್ರೆಸ್ ಅಡ್ರೆಸ್ ಬರೋದಲ್ಲ ಅದು.
ಸರ್, ಈಗ ಇಡೀ ಫ್ಯಾಮಿಲಿನೇ ರಾಜಕೀಯದ ಫ್ಯಾಮಿಲಿ. ತಾತ ನೋಡಿದ್ರೆ ಕೆಲವರೆಲ್ಲ ಅವ್ರ ತಾತನ ಕೂಡ ದೂರ್ತಾ ಇದಾರೆ.
ಹೌದು, ಹೌದು, ಪ್ರ- ಪ್ರಧಾನಿ. ಹಾಂ.
ಸೊ ಆ ತರ ಹೆಂಗ್ ಸರ್ ತಾತನ ದೂರೋದು ಎಷ್ಟು?
ಅದು ತಪ್ಪು, ಮಾಡಿದ ತಪ್ಪು ಇವನು ಇಲ್ವಾ, ಮಾಡಿದ ತಪ್ಪು ಇವನು, ಇವಂದೇ ಶಿಕ್ಷೆ ಆಗ್ಬೇಕು.
ಸರ್, ನಿಮ್ ಪ್ರಕಾರ ಒಬ್ಬ ಲೀಡರ್ ಅಂದ್ರೆ ಹೆಂಗಿರ್ಬೇಕು?
ಹಾಂ, ಇದೆಲ್ಲ ಇಲ್ಲದೆ ಇರಬೇಕು.
ಲೀಡರ್ ಅಂದ್ರೆ ಹೆಂಗಿರ್ಬೇಕು?
ಯಾವ್ದು ಒಳ್ಳೆಯವ್ರು ಒಳ್ಳೆಯವ್ರ ಥರ ಇರಬೇಕು ಅಷ್ಟೇ.
ಸರ್, ಅವ್ರು ಮಾಡಿರೋ ತಪ್ಪು ಸರ್. ಒಂದು ಹೆಣ್ಮಕ್ಳ ಮೇಲೆ ಮಾಡಿರೋದು ಅದು ಇದು ತಪ್ಪು. ಅವ್ರು ಮಾಡಿರೋ ಶಿಕ್ಷೆಗೆ ಅದು ತಪ್ಪಿಗೆ ಶಿಕ್ಷೆ ಅನ್ಭವಿಸಿ. ಅದೇನು ಸರ್ ನಿಜ ನಿಜಾಂಶ ಏನಂದರೆ ಆ ಪೆನ್ಡ್ರೈವಿಂದನೇ ಗೊತ್ತಾಗಬೇಕು. ನಾವು ಮಾತಾಡೋದಿಲ್ಲ. ತಪ್ಪಂದರೆ ತಪ್ಪನೇ. ಯಾರು ಹೆಣ್ಮಕ್ಳು ಏನು ಬಿಟ್ಟಿಗಿಲ್ಲ, ಅವರು ಅಂತ ಹೆಣ್ಮಕ್ಳು ಒಂದು ತಪ್ಪು ಇದಿರತ್ತೆ. ಅದನ್ನು ಹಾಳು ಮಾಡೋ ಇದು ಇವ್ರಿಗೆ ಬರಬಾರ್ದು, ತಪ್ಪು ಇದು. ಇವರು ಅನೇಕ ಇದಕ್ಕೋಸ್ಕರ ಹೆಣ್ಮಕ್ಳನ್ನ ಚೀಪಾಗಿ ಇದು ಮಾಡ್ಕೊಂಡಿದ್ದಾರೆ. ಕಷ್ಟ ಅಂತ ಹೋದರೆ ಅವ್ರ ಕಷ್ಟ ಏನಿದೆ ಅದು ಬಗೆ ಬಗೆಹರಿಸ್ಬೇಕು. ಇವರು ಸುಖಕ್ಕೋಸ್ಕರ ಬಗೆಹರಿಸ್ಕೋದು ತುಂಬ ತಪ್ಪದು.
ಅದೇ ಸರ್, ಇದು ಒಂದು ಎಕ್ಸಾಂಪಲ್ ಇರಬೇಕು ಇಡೀ ಇಂಡಿಯಾಗೆ. ಈ ಒಂದು ಪೊಲಿಟಿಕಲ್ ಲೀಡ್ರಿಗೆ ಯಾವ ಶಿಕ್ಷೆ ಆಗತ್ತೆ, ಎಲ್ಲ ಪೊಲಿಟಿಕಲ್ ಲೀಡ್ರು ಇನ್ನು ತಿಳ್ಕೊಂಡು ಹುಷಾರಾಗಿರಬೇಕು, ತಪ್ಪು ಮಾಡಬಾರ್ದು. ಆದರೆ ಶಿಕ್ಷೆ ಆಗಬೇಕು. ಅದು ಬಿಟ್ಬಿಟ್ಟು ಅವ್ರು ದುಡ್ಡು ಇರೋರು ಅಂತ ಅವ್ರನ್ನ ಕಾಪಾಡಬೇಕಂತ ಓಡಾಡಬಾರ್ದು. ಇದು ಪದೇ ಪದೇ ಆಗತ್ತೆ. ಇನ್ನೂ ಸ್ವಲ್ಪ ದಿವಸ ಆದರೆ ಜನಗಳು ಮರ್ತು ಬಿಡ್ತಾರೆ. ಅದು ಕರೆಕ್ಟಾಗಿ ಪರ್ಸನ್ನು ಇದು ಕೈಯಲ್ಲಿ ತಗೊಂಡು ಹ್ಯಾಂಡಲ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ನಮ್ಮ ಎಲ್ಲ ಕಾನೂನು ಇಂಡಿಯಾದಲ್ಲಿ ಇನ್ನೂ ಜೀವಂತವಾಗಿ ಇದೆ ಅಂತ ತೋರಿಸ್ಬೇಕು.
ಸರ್, ಹಿಂದೆನೂ ಒಂದಷ್ಟು ರಾಜಕಾರಣಿಗಳದ್ದು ಸಿ ಡಿ ಆಗಲಿ ಪೆನ್ಡ್ರೈವ್ ಆಗಲಿ ಬಿಡುಗಡೆ ಆಗಿತ್ತು. ಕೋರ್ಟಿಂದ ಎಲ್ಲ ಸ್ಟೇ ಆರ್ಡರ್ ತಂದು ಅಲ್ಲಿಂದನೇ ಒಂದಷ್ಟೆಲ್ಲ ಅಲ್ಲಲ್ಲೇ ಆಗೋ ಸ್ಟಾಪ್ ಮಾಡುವಂಥದ್ದೆಲ್ಲ ಮಾಡಿದ್ರು. ಇವರು ಕೂಡ ಅದೇ ಮಾಡೋ ರೀತಿಯಲ್ಲಿ ಇದೆಯಾ? ಸೊ ಅದೇ ತರ ಕಂಟಿನ್ಯೂ ಮುಂದೆನೂ ಆದ್ರೆ ಹೆಂಗೆ?
ಅಲ್ಲ ಸರ್, ಅದಕ್ಕೆ ಏನು ಗೊತ್ತಾ ಮಾಡಬೇಕು, ನಿಮ್ಮದು ಮೀಡಿಯಾ ಇದೆ ಅಲ್ಲಿ ನೋಡಿ, ಮೀಡಿಯಾ ಇದನ್ನು ಬಿಡಬಾರ್ದು. ಮೇಯ್ನ್ ಏನಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇದು ಪಬ್ಲಿಸಿಟಿ ಆಗಿರೋದು, ಇದು ಸ್ಟಾಪ್ ಆಗೋದು ರ ಮತ್ತೆ ಈ ಫ್ಯೂಚರಲ್ಲಿ ಮತ್ತೆ ಇದನ್ನು ಪಬ್ಲಿಸಿಟಿ ಆಗೋದು ಮೀಡಿಯಾದಲ್ಲೇ ಇದೆ. ನೀವು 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 ನಿಮ್ಮ ನಿಮ್ಮ ಥರ ಮೀಡಿಯಾದ ಇದಾರಲ್ಲ, ಈ ಥರ ಯಾವುದಾದ್ರು ಈ ಸ್ಟಾಪ್ ಆದರೆ ಇದನ್ನ ಬಿಡಬಾರ್ದು. ಈ ಥರ ಮುಚ್ಚಾಕ್ಬಿಟ್ಟಿದ್ದಾರೆ ಅಂತ ಪದೇ ಪದೇ ಆಗ್ತಾ ಇರ್ಬೇಕು ಇದನ್ನು.
ಏನು ಶಿಕ್ಷೆ ಕೊಡ್ಬೇಕು? ಕೋರ್ಟ್ ಬಿಡಿ, ಕೋರ್ಟಿನ ಬಿಟ್ಟು ನಿಮ್ಮ ಪ್ರಕಾರ
ಬಡವ್ರಿಗೆ ಏನು ಶಿಕ್ಷೆ ಆಗುತ್ತೆ ಸೇಮ್ ಶಿಕ್ಷೆ ಇರೋರ್ಗು.
ಏನಾದ್ರೆ
ಸರ್, ಅಕಸ್ಮಾತ್ ಅವ್ರು ಏನಾದರೂ ಹುಡುಗಿರ್ನ ಆ ಥರ ಎಲ್ಲ ಇದು ಹಾಕಿದ್ರೆ ಅವ್ರನ್ನ ಅಟ್ಲೀಸ್ಟ್ ನೇಣ್ಗೆ ಹಾಕ್ಸ್ಬೇಕು.
ಅವ್ರಿಗೆ ಶಿಕ್ಷೆ ಎಲ್ಲ ಕೊಡಬಾರ್ದು, ಶೂಟ್ ಮಾಡಿಸ್ಬಿಡ್ಬೇಕು ಒಂದೇ ಸರಿ. ಪಬ್ಲಿಕ್ಕಲ್ಲಿ ನಿಲ್ಲಿಸಿ ಶೂಟ್ ಮಾಡಿದ್ರೆ ಆವಾಗ ಎಲ್ಲ ಪೊಲಿಟಿಕ್ಸ್ ಅವ್ರಿಗೂ ಭಯ ಇರುತ್ತೆ. ಇಲ್ಲ ಅಂದರೆ ಇದು ಹಿಂಗೆ ನಡೀತಾ ಇರುತ್ತೆ. ಇದು ಕಾನೂನೇ ಸರಿ ಇಲ್ಲ, ನಮ್ಮ ಇಂಡಿಯಾ ಕಾನೂನೇ ವೇಸ್ಟ್.
ಈ ಕಾನೂನಲ್ಲಿ ಹೆಂಗ್ ಬರಿಬೇಕು ಸರ್ ಈಗ ಈ ತರ ಎಲ್ಲ ಮಾಡಿದಾಗ?
ಹೇಳಿ ಕಾನೂನಲ್ಲಿ ಹೆಂಗೆ ಬರಿಬೇಕು ಅಂದರೆ ಪ್ರೂಫ್ ಆಗಿದ ತಕ್ಷಣನೇ ನೇಣು ಹಾಕ್ಸ್ಬಿಡ್ಬೇಕು ಅವ್ರಿಗೆ. ಹಂಗೆ ಮಾಡಲಿಲ್ಲ ಅಂದರೆ ನಮ್ಮ ದೇಶ ಉದ್ಧಾರ ಆಗಲ್ಲ, ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ. ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಹಳೆ ಕಾಲಕ್ಕೂ ಇವಾಗಲೂ ಹೆಂಗಿದೆ, ಬರೀ ಮೋಸ, ಬರೀ ಕಾ ತಪ್ಪೇ ನಡೀತಾ ಇರೋದು. ಅದನ್ನು ಸರಿ ಮಾಡೋಕ್ಕೆ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಜನ, ಮಾಮೂಲಿ ಜನ ವೇಸ್ಟಾಗಿ ಸಾಯ್ತಾರೆ ಅಷ್ಟೇ.
ಸರಿ
ಕೇಳೋರು ಇರಲ್ಲ, ಮಾಡೋರು ಇರಲ್ಲ. ಒಬ್ಬನ್ನ ಒಬ್ಬನ್ನ ಕಿತ್ಕೊಂಡು ಸಾಯ ಒಡೆದು ಸಾಯೋ ಥರ ಬರುತ್ತೆ ಕಾಲ ಅಷ್ಟೇ. ಎಲ್ಲರಿಗೂ ರೋಸ ಇದೆ. ಅವ್ರವ್ರ ಹೆಣ್ಮಕ್ಳು ಮನೆಯಲ್ಲಿರೋರ್ಗೆ ಎಷ್ಟು ಕೋಪ ಬರುತ್ತೆ. ಅವರು ದೊಡ್ಡವ್ರು ಅಂದ್ಬಿಟ್ಟು ಎದ್ರಕ್ಕೆಲ್ಲ ಸುಮ್ಮನೆ ಇರ್ತಾರೆ. ನಮ್ಮಂಥರ ಆದರೆ ದೊಡ್ಡವ್ರಿಗೆ ಚಿಕ್ಕವರೆಲ್ಲ ನೋಡಲ್ಲ, ಮನೆ ನುಗ್ಗಿನೇ ಹೊಡಿತೀವಿ ಆ ಥರ.
ಸರ್, ಕೆಲವೊಂದಷ್ಟು ಜನ ಆರೋಪ ಮಾಡ್ತಾ ಇರುವಂತದ್ದು ಕಾಂಗ್ರೆಸ್ ಅವರೇ ಈ ರೀತಿಯಾಗೆಲ್ಲ ಮಾಡ್ತಿದ್ದಾರೆ, ಅವರು ಲೀಕ್ ಮಾಡಿದ್ದಾರೆ ಕೊನೆ ಟೈಮಲ್ಲಿ DK Shivakumar.
ಅವ್ರೇನು ಅವ್ರೇನು ಅವ್ರು ಕಳ್ರಲ್ವಾ? ಅವ್ರು ಕಳ್ರೆ, ಅವ್ರೇನು ಒಳ್ಳೆಯವರ? ಪಾಲಿಟಿಕ್ಸ್ ಯಾರೂ ಸರಿ ಇಲ್ಲ. ಅದಕ್ಕೆ ಈ ಕಾಂಗ್ರೆಸ್ ಆಗಲಿ ಮತ್ತೆ ಮತ್ತೆ ಯಾವ್ದು ಇರಬಾರ್ದು, ಹೊಸದು ಯಾವ್ದು ಬಂದ್ರೇ ನಮ್ಮ ದೇಶ ಉದ್ಧಾರ ಆಗೋದು. ಈಗ ನಮ್ಮ ಕರ್ನಾಟಕ ಥರ ಎಲ್ಲೂ ಇಂಡಿಯಾದಲ್ಲಿ ಎಲ್ಲೂ ಇರಲಿಲ್ಲ, ಅಷ್ಟು ಶಾಂತವಾದ ಜಾಗ ಇವತ್ತು ಇಲ್ಲೂ ಸರಿ ಇಲ್ಲ
ಸರ್, ಇನ್ನ ಕೆಲವೊಂದಷ್ಟು ರಾಜಕಾರಣಿಗಳದೆಲ್ಲ ಬರೋದಿಲ್ಲ, ಬ್ಯಾಲೆನ್ಸ್ ಇದೆ ಅದು ಇದು ಅಂತಿದ್ದಾರೆ
ಅಂತ. ಆ ಆ ನನ್ನ ಮಕ್ಳಿಗೂ ಸಾಯಿಸ್ಬೇಕು, ಅವ್ರಿಗೂ ಅಷ್ಟೇ. ಆದರೆ ಯಾರನ್ನೂ ಸಾಯಿಸಲ್ಲ ಬಿಡಿ, ಅದು ಹಂಗೆ ಮುಚ್ಚಿಸ್ಬಿಡ್ತಾರೆ.
ಸರ್. ಒಬ್ಬ ಜನಪ್ರತಿನಿಧಿನ ಹೆಂಗಿರ್ಬೇಕು ನಿಮ್ಮ ಪಕ್ಷ
ಹೆಂಗಿರ್ಬೇಕು? ನ್ಯಾಯನೀತಿಯಿಂದ ಇರಬೇಕು. ಒಂದು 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 ಕ್ಷಣನೂ ತಪ್ಪಾಡಕ್ಕೆ ಹೋಗ್ಬಾರ್ದು. ಅದು ಹಂಗೆ ಮಾಡಿದ್ರೆ ಎಲ್ಲಾನು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಾಳಾಗೋಗ್ಬಿಡ್ತೀವಿ ಎಲ್ಲ. ಪಬ್ಲಿಕ್ಕೆಲ್ಲ ತುಂಬ ಕಷ್ಟಪಡ್ತಾರೆ ನೋಡಿ. ನಮ್ಮ ಮುಂದೆ ಈ ಥರ ಎಲ್ಲ ಇದ್ದರೆ ಮಾಮೂಲಿ ಜನನೂ ಈಸಿಯಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ.
ಸರ್? ನಾಳೆ ದಿನ ನಿಮ್ಮ ಕಣ್ಣು ಮುಂದೆ ಅವ್ರು ಬಂದ್ರೆ ಏನ್ ಮಾಡ್ತೀರಾ
ಕಣ್ಮುನ್ ಕಣ್ಮುಂದೆ ಬಂದರೆ, ನನ್ನ ಕಣ್ಮುಂದೆ ಬಂದರೆ ನಾನು ಸಾಯಿಸೇ ಬಿಡ್ತೀನಿ. ಅಂಥವ್ರನ್ನ ಬಿಡಬಾರ್ದು. ನಾನು ಅಷ್ಟೇ ಹೇಳೋದು. ಮೀಡಿಯಾದಲ್ಲಿ ನಾನು ಹೇಳ್ತಾ ಇದ್ದೀನಿ, ನಾನು ನಮಗೆಲ್ಲ ಯಾರಿಗೂ ನೋಡಿ ಹೆದರಿಕೆ ಅಂತ ಏನಿಲ್ಲ. ನನಗೆ ನಾಳೆ ನಾನು ಹೇಳ್ತಾ ಇದ್ದೀನಿ ಅಂತ ನಮ್ಮ ಮೇಲೆ ಬೆದರಿಕೆ ಬಂದರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅಂಥ ಕರ್ಮ ಮಾಡಲೇಬಾರ್ದು. ನನಗೆ ಹೆಣ್ಮಕ್ಳಿದ್ದಾರೆ, ನಾನು ಹಂಗೆಲ್ಲ ಬಿಡ್ತೀನಾ? ಹಾಂ, ನಾನು ಪ್ರೈಮ್ ಮಿನಿಸ್ಟರ್ ಮಕ್ಕಳಾದರೂ ಬಿಡಲ್ಲ, ನಾವು ಹಂಗೇನೆ.
ಪ್ರಜ್ವಲ್ ರೇವಣ್ಣ ಅವರು ಸಾರ್ವಜನಿಕ ಜೀವನದಲ್ಲಿದ್ದಾಗ ಮತ್ತು ಭಾಳ ಗೌರವಾನ್ವಿತ ಕುಟುಂಬದಲ್ಲಿ ಬಂದಿರೋರು, ಮತ್ತು ಅವರು ಹಾಲಿ ಸಂಸದರು, ಜವಾಬ್ದಾರಿ ಇರೋರು. ನಮ್ಮ ಭಾರತ ದೇಶ ಸಂಸ್ಕೃತಿ ಬಿಟ್ಟು ಕೆಲವು ತಪ್ಪುಗಳನ್ನ ಮಾಡಿದ್ದಾರೆ. ಅದು ಇಡೀ ರಾಜ್ಯದ ಜನತೆಗೆ, ದೇಶದ ಜನತೆಗೆ ಈಗಾಗಲೇ ಗೊತ್ತಿದೆ. ಹಾಗಾಗಿ ಅವರು ಈ ದೇಶ ಬಿಟ್ಟು ಹೊರಗಡೆ ದೇಶಕ್ಕೆ ಜರ್ಮನ್ಗೆ ಹೋಗಿದ್ದಾರೆ ಅಂತ ಪತ್ರಿಕೆ ಮೂಲಕ ನಾವು ಕೂಡ ಓದಿದ್ದೀವಿ, ತಮಗೆಲ್ಲ ಮಾಧ್ಯಮ ಮೂಲಕ ಅಂತ ಬಂದಿದೆ. ಹಾಗಾಗಿ ಇವಾಗ ಏನಾಗಿದೆ, ಅವರು ರಾಜ್ಯ ಸರ್ಕಾರ ಅವ್ರನ್ನ ಇಲ್ಲಿ ಕರೆತರಕ್ಕೆ ಏನು ಕ್ರಮ ಜರುಗಿಸ್ಬೇಕು ಕಾನೂನುಬದ್ಧವಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಸರ್? ನಿಮಗೆ ಹೆಂಗ ಅನಿಸ್ತು?
ಈ ಸುದ್ದಿ ಕೇಳಿದಾಗ ಒಬ್ಬ ಜನಪ್ರತಿನಿಧಿಯಾಗಿ ಹೆಂಗ?
ಅವರು ಹೆಂಗೆ ಅನ್ನಿಸ್ತದೆ ಅಂತ ಏನು ಏನು ಅದನ್ನೇನು ಅಂಗೈ ನೋಡ್ಕೊಳ್ಳೋಕೆ ಕನ್ನಡಿ ಬೇಕೆ? ಎಲ್ಲ ಗೊತ್ತಿರೋ ವಿಷಯನೇ. ಇವಾಗ ಅವರು ಮಾಡಿದ್ದು ಮಹಾ ಅಪರಾಧ, ಅದಕ್ಕೆ ತಕ್ಕಂಥ ಶಿಕ್ಷೆ ಆಗಬೇಕು. ಆ ಥರ ಯಾವುದೇ ಒಂದು ಸಾರ್ವಜನಿಕ ಜೀವನದಲ್ಲಿರೋರು ಎಲ್ಲರಿಗೂ ಪಾಠ ಆಗಬೇಕು.
ಸರ್, ಇನ್ನೂ ಒಂದಷ್ಟು ರಾಜಕಾರಣಿಗಳದ್ದು ಸಿ ಡಿ ಪೆನ್ ಡ್ರೈವ್ ಎಲ್ಲ ಇದೆ, ಎಲ್ಲರದ್ದು ಒಂದಾಗಿ ಬರುತ್ತೆ ಅಂತ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಆ ವಿಚಾರದಲ್ಲಿ ಎಲ್ಲ ಪಕ್ಷದವರು ಯಾವ ಪಕ್ಷದವರು ಯೋಗ್ಯರಲ್ಲ. ಅದು ಎಲ್ಲ ತಮಗೂ ಗೊತ್ತಿರೋ ವಿಷಯ, ನಮಗೂ ಗೊತ್ತಿರೋ ವಿಷಯ, ಪ್ರಪಂಚಕ್ಕೆ ಗೊತ್ತಿರೋ ವಿಷಯ. ಅವರು ಎಲ್ಲನೂ ಎಲ್ಲ ಥರ ಮಾಡ್ಯಾರ. ಆದರೂ ಕೂಡ ಏನಂತ ಮಾಡಿರೋ ಕೆಲಸನ ಹೆಂಗೆ ಮರಮಾಚಿ ಏನು ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ಬೇಕು, ಜವಾಬ್ದಾರಿಯುತವಾಗಿ ನಡಿಬೇಕು. ಯುವ ಪೀಳಿಗೆಗೆ ನಾವು ಒಂದು ಜವಾಬ್ದಾರಿಯುತವಾಗಿ ಒಳ್ಳೆಯ ಮಾರ್ಗದರ್ಶಿಯಾಗಿ ಇರಬೇಕು ಅಂತ.
ಸರ್, ಈಗ ಸಾಬೀತಾಯ್ತು ಅಂತಂದ್ರೆ ಕೋರ್ಟಲ್ಲಿ ಒಂದು ಶಿಕ್ಷೆ ಕೊಡೋದು ಬೇರೆ, ಬಟ್ ಸಾಬೀತಾಯ್ತು ಅಂತಂದ್ರೆ ಒಬ್ಬ ಸಾಮಾನ್ಯರಾಗಿ ನೀವೇನ್ ಶಿಕ್ಷೆ ಕೊಡ್ಬೇಕು?
ಅವ್ರದ್ದು ರಾಜಕೀಯ ಜೀವನ ಮುಗೀತು ಅಷ್ಟೇ, ಬೇರೆ ಏನು ಮಾಡೋಕ್ಕಾಗ್ತದೆ? ನಮ್ಮ ಕೈಯಲ್ಲಿ ಏನಿದೆ? ಕಾನೂನು ಏನು ತೀರ್ಮಾನ ಮಾಡುತ್ತೆ ಅದೇ ಈ ರಾಜ ರೀತಿ.
ಈಗ ನಾಳೆ ನಿಮ್ ಕಣ್ ಮುಂದೆ ಬಂದ್ರೆ ಅವ್ರು
ನಾ ಕಣ್ಮುಂದೆ ಬಂದರೆ ಅದು ಮುಖ ನಾನೇ ಮುಖ ಈ ಕಡೆ ತಿರ್ಸ್ಕೊಳ್ತೀನಿ,
ಬೇರೆ ಏನು ಮಾತಾಡ್ಸಕ್ ಹೋಗಲ್ಲ, ಏನು
ಬೇರೆ ಏನು ಮಾತಾಡ್ಸೋ ಅವಶ್ಯಕತೆ ಏನಿದೆ? ಹೊಡೆದ್ರೆ ಕೇಸ್ ಆಗುತ್ತೆ, ಬೈದರೆ ಬೇರೆ ಥರ ಆಗುತ್ತೆ. ಆ ನಾಯಿ ಕಚ್ಚುತ್ತೆ ಅಂತ ನಾವು ನಾಯಿನ ಕಚ್ಚೋಕ್ಕಾಗುತ್ತಾ?
ಅದಕ್ಕೆ ಮುಖ
ನಾನು ಮುಖ ಈ ಕಡೆ ತಿರ್ಗಿಸ್ಕೊಳ್ತೀನಿ.
ಶೂಟ್ ಮಾಡಿಸ್ಬಿಡ್ತೀನಿ ಗನ್ ಕೊಟ್ರೆ.
ಹಾ ಗನ್ನಿಲ್ಲ ಈಗ, ಏನು ಇಲ್ಲ, ನಿಮ್ ಕೈಲಿ ಆಯುಧನೇ ಇಲ್ಲ, ಏನ್ ಮಾಡ್ತೀರಾ?
ಗನ್ ಇಲ್ವಲ್ಲ ನಮ್ಮ ಹತ್ರ, ಕ್ಯಾಕಿರ್ಸಿ ಉಗಿದ್ಬಿಟ್ಟು ಹೋಗ್ತೀನಿ ಅಷ್ಟೇ.
ಸರಿ,
ಅಲ್ಲ, ಅದ ಪಾಪ ದೇವೇಗೌಡರಿಗೆಲ್ಲ ಬೈಬಾರ್ದು ಬೈಬಾರ್ದು ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ಆಗ್ಲಿ ಅವರೆಲ್ಲ ದೊಡ್ಡ ಮನುಷ್ಯರೇ. ಬಟ್ ಈತ ಮಾಡಿದ ಅನ್ನೋದಕ್ಕೆ ಕನ್ಫರ್ಮೇಶನ್ ಇಲ್ವಲ್ಲ. ಇದು ಪಾಲಿಟಿಕ್ಸು, ಏನ್ ಬೇಕಾದ್ರೂ ಮಾಡ್ತಾ ಇರ್ತಾರೆ. ಕನ್ಫರ್ಮ್ ಆಗ್ಬೇಕು ಕರೆಕ್ಟಾಗಿ.
ಈಗ ಸಾಬೀತಾಯ್ತು ಅಂತಂದ್ರೆ ಹೆಂಗೆ ಸರ್?
ಸಾಬೀತಾದ್ರೆ ತುಂಬಾ ದೊಡ್ಡ ತಪ್ಪು ಅದು. ಸಾಬೀತಾದ್ರೆ ಮಾಡಬಾರ್ದು, ಅದಕ್ಕೆ ಏನೈತೋ ಶಿಕ್ಷೆ ಕೊಡ್ಲೇಬೇಕು. ಆ ಥರ ಎಲ್ಲ ಮಾಡಬಾರ್ದು ಬಡವರು ಹೆಣ್ಣು ಮಕ್ಕಳಿಗೆ, ಅದೆಲ್ಲ ಮಾಡೋದು ತಪ್ಪು.
ಈಗ ಸಾಬೀತಾಯ್ತು ಅಂದ್ರೆ ಕೋರ್ಟ್ ಒಂದು ಶಿಕ್ಷೆ ಕೊಡುತ್ತೆ.
ಹಾ
ಈಗ ಒಬ್ಬ ಜನ ಸಾಮಾನ್ಯರಾಗಿ ನೀವು ಸಾಬೀತಾಯ್ತು ಅಂತಂದ್ರೆ ನಿಮ್ಮ ಪ್ರಕಾರ ಏನ್ ಶಿಕ್ಷೆ ಕೊಡ್ಬೇಕು?
ಹಾ ಏನಾದ್ರೂ ಒಳ್ಳೆ ಕಠಿಣ ಶಿಕ್ಷೆ ಕೊಡ್ಬೇಕು.
ನಿಮ್ ಪ್ರಕಾರ ನೀವೇನ್
ಕಠಿಣ ಶಿಕ್ಷೆ ಈ ದುಬೈಲಲ್ಲಿ ಕೊಡ್ತಾರಲ್ಲ ಹಂಗ್ ಮಾಡ್ಬೇಕು. ಗಲ್ಫ್ ಕಂಟ್ರೀಸಲ್ಲಿ ಕೊಡ್ತಾರೆ ಗೊತ್ತಾ, ಏನಂತ ನಾನು ಬಾಯ್ಬಿಟ್ಟು ಹೇಳಲ್ಲ. ಆ ಥರ ಶಿಕ್ಷೆ ಕೊಡ್ಬೇಕು. ಇನ್ನೊಂದ್ಸಲ ಆ ಥರ ಕೆಲಸ ಮಾಡಬಾರ್ದು. ಬಡವ್ರು ಹೆಣ್ಮಕ್ಳು ಕೆಲ್ಸಕ್ಕೆ ಬಂದವ್ರಿಗೆ ಈ ಥರ ಎಲ್ಲ ಹಿಂಸೆ ಕೊಡೋದು
ಒಂದಷ್ಟು ರಾಜಕಾರಣಿಗಳು ಮುಂದೆ ಬರೋದು ಅಂತ ಒಂದು ಇದೆಯಂತೆ, ಒಂದು ಸಿಡೀಸ್ಗಳೆಲ್ಲ ಇದಾವಂತೆ
ಅದೆಲ್ಲ ರಾಜಕಾರಣಿಗಳು ಮಾಡ. ಆ ರಮೇಶ್ ಜಾರಕಿಹೊಳಿ ಮಾಡಿದ್ರು ಏನಾಯ್ತು? ಎಲ್ಲ ಹಂಗಂಗೆ ತೋರ್ಸಿದ್ರು, ಏನಾಯ್ತು ಇವತ್ತು? ಏನಾಗಲ್ಲ ಅದು. ಇದೆಲ್ಲ ಸುಮ್ಮನೆ ಮಾಡ್ತಾರಷ್ಟೇ ಪಾಲಿಟಿಕ್ಸ್. ಅದು ನಿಜಾನ
ಸರ್. ನಾಳೆ ದಿನ ನಿಮ್ ಕಣ್ ಮುಂದೆ ಬಂದ್ರೆ ಹೆಂಗಿರುತ್ತೆ ಸರ್? ಸಾಬೀತಾದ್ಮೇಲೆ ಏನ್ ಮಾಡ್ತೀರಾ?
ಸಾಬೀತಾದ್ರೆ ಸಿಕ್ಕರೆ ಎಲ್ಲಾರಂಗೆ ನಾವು ಬಿಡ್ತಾ ಇರೋದು ಹಿಡ್ಕೊಂಡು.
ನಿಮ್ ಕಣ್ ಮುಂದೆ ಬಂದ್ರೆ ಹೊಡಿತೀರಾ?
ಓ ಮುಲ್ಲಾಜಿಲ್ದೆ ಇಂಥ ಕಚಡ ಕೆಲಸ ಮಾಡಿದ್ಮೇಲೆ ಬಿಡ್ತಾರ ಸರ್? ಏನೋ ಅವ್ನಿಗೆ ಊನರ್ ಹಾಕ್ತಾರ ಯಾರಾದ್ರು? ಬೈಲೇಬೇಕಲ್ವ ಎಲ್ಲರೂ. ಸಾಮಾನ್ಯ ನಾಗರಿಕರು, ಆ ಅಕ್ಕ ತಂಗಿ ಜೊತೆ ಅಣ್ಣ ತಮ್ಮಿ ಜೊತೆ ಹುಟ್ಟಿರೋರು ಎಲ್ಲರೂ ಅದನ್ನ ಮಾಡೇ ಮಾಡ್ತಾರೆ, ತಪ್ಪದು.
Okay sir.
But ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಅನ್ನೋ ಥರ ಇತ್ತು ಅಂದರೆ ಯಾರೇ ಆಗಲಿ ಅದು ತಪ್ಪು ತಪ್ಪೇ ಸರ್.
ತಪ್ಪು ತಪ್ಪೆ.
ಅದು ಯಾರಾದರೂ ಆಗಿರಲಿ, ಅದು ಕುಮಾರಸ್ವಾಮಿ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ತಪ್ಪು ಮಾಡಿರೋದು ಗ್ಯಾರಂಟಿ ಅಂತ ಅವ್ರಿಗೇನಾನ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅದೇನಿದೆಯೋ ಅದು ಅವ್ರು ಶಿಕ್ಷೆ ಮಾಡಲೇಬಿಡೋದು, ಅದಂತೂ ಪಕ್ಕ. ಈಗ ಅವರು ನಿಂತಿದ್ದಾರೆ, ಇವರು ನಮ್ಮ ಫೇವರು, ಅವ್ರು ನಿಮ್ಮ ಫೇವರು, ಅದೆಲ್ಲ ಆ್ಯಕ್ಚುಲಿ ರಾಂಗ್. ಅದು ಯಾರಾದರೂ ತಪ್ಪು ಮಾಡಲಿ, ಅದು ತಪ್ಪು ತಪ್ಪೇ ಸರ್, ಪಕ್ಕ.
ಎರಡನೇದು, ಈ ಟೈಮಲ್ಲಿ ಹೋಗಿರೋದು ಡೌಟ್ ಬರ್ತಾ ಇದೆ.
ಅದೇ ಈ ಟೈಮಲ್ಲಿ ಅವ್ರು ತಪ್ಪು ಮಾಡ್ಲಿ ಬಿಡ್ಲಿ ಇದ್ದು ಸ್ಪೇಸ್ ಮಾಡ್ಬೇಕಾಗಿತ್ತು, ಹೋಗಿದ್ದಾರೆ ಅಂತಂದ್ರೆ ಸೊ ಎಲ್ಲ ಅವ್ರ ಕಡೆನೇ ತೋರಿಸ್ತಾ ಇದ್ದಾರೆ.
ಈ ಟೈಮಲ್ಲಿ ಹೋಗಿರೋದು, ಹಾ ಹಾ ಹೋಗಿರೋದು ಡೌಟ್ ಬರ್ತಾ ಇದೆ. ಹಾ, ಅಟ್ಲೀಸ್ಟ್ ಇಲ್ಲಿ ಇದ್ದಿದ್ರೆ ಎನ್ಕ್ವೈರಿ ಮಾಡಿ ಅಂತ ಏನಾದ್ರು ಮಾತಾಡ್ಬೋದಾಗಿತ್ತು. ಈ ಟೈಮಲ್ಲಿ ಹೋಗಿರೋದು ಡೌಟ್ ಬರುತ್ತೆ, ಎಂಥವ್ರಿಗೂ ಡೌಟ್ ಬರುತ್ತೆ ಅದು.
ಸೊ ಅಕಸ್ಮಾತ್ ಸಾಬೀತಾಯ್ತು ಅಂತ ಅಂದ್ರೆ ನಿಮ್ಮ ಪ್ರಕಾರ ಕೋರ್ಟ್ ಬಿಟ್ಟು ನಿಮ್ಮ ಪ್ರಕಾರ ಒಬ್ಬ ಸಾಮಾನ್ಯನಾಗಿ ಏನ್ ಶಿಕ್ಷೆ ಕೊಡ್ಬೇಕು ಅಂತ?
ಹ್ಮ್ ಇದ್ರ ಮುಂಚೆ ಯಾವ ರೇಪ್ ಕೇಸ್ ಬಸ್ ಏನ್ ಬಸ್ ಕೊಟ್ಟಿದ್ದಾರೆ, ಯಾವುದಕ್ಕೂ ಏನೂ ಕೊಟ್ಟಿಲ್ಲ.
ಅದೇ ಅದೇ ಕೋರ್ಟ್ಗೆ ಹೋದ್ರೆ ಅದೇ ಮಾಮೂಲಿ, ಈಗ ಅದೇ ನಿಮಗೆ ಜನಗಳಿಗೆ ಬರ್ತದೆ.
ಅಪ್ಪಿ ತಪ್ಪಿ ಎಷ್ಟು ಅಪ್ಪಿ ತಪ್ಪಿ ಎಷ್ಟು ಒಂದು ಏಳು ವರ್ಷ ಕೊಡ್ತಾರಾ?
ಅದು ಜಾಮೀನ್ ಮೇಲೆ ಬರ್ತಾರೆ
ತನ್ನ ಪವರ್ ಮಾಡ್ಕೊಂಡು ಆಚೆ ಬರ್ತಾರೆ. ಎಷ್ಟು ಜನ ಪಾಲಿಟಿಷಿಯನ್ಸ್ ಇವಾಗ ಒಳಗಡೆ ಇದ್ದಾರೆ, ರೇಪ್ ಕೇಸಲ್ಲಿ ಒಳಗಡೆ ಇದ್ದಾರೆ. ಬೇರೆ ಕೇಸ್ ಬಿಟ್ಬಿಡಿ, ಇವಾಗ ಮರ್ಡರ್ ಕೇಸು ಅದೆಲ್ಲ ಬಿಟ್ಬಿಡಿ, ರೇಪ್ ಕೇಸಲ್ಲಿ ಎಷ್ಟು ಜನ ಒಳಗಡೆ ಇದ್ದಾರೆ, ಕೊಟ್ಟಿರೋ ಶಿಕ್ಷೆನ ಎಷ್ಟು ಜನ ಫುಲ್ಲಾಗಿ ಅನುಭವಿಸಿದ್ದಾರೆ, ಪವರ್ ಹಿಡ್ಕೊಂಡು ಆಚೆ ಬಂದ್ಬಿಡ್ತಾರೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ
ಸೊ ಒಬ್ಬ ಜನಸಾಮಾನ್ಯನಾಗಿ ನೀವೇನ್ ಶಿಕ್ಷೆ ಕೊಡ್ಬೇಕು?
ಸರ್. ನಾವು ಕೊಡ್ಬೋದು, ನಾವು ನೇನು ಶಿಕ್ಷೆ ಅಂತಲೂ ಹೇಳ್ಬೋದು, ಅದು ಬೇರೆ ವಿಚಾರ, ಅದು ಸೆಕೆಂಡ್ರಿ.
ಅದೇ ಅದನ್ನೇ ಹೇಳಿ, ಕೋರ್ಟ್ ಬಿಟ್ಟು ಕೋರ್ಟ್ ಕೊಡೋದು ಕೊಡೋದು
ಇವಾಗ ಕೊಟ್ಟಿರೋ ಕೊಟ್ಟಿರೋ ಶಿಕ್ಷೆನ ಇವರು ಅನುಭವಿಸಿಲ್ಲಲ್ಲ ಯಾರೂನು.
ಸರ್ ನಿಮ್ ಜನಸಾಮಾನ್ಯ ಪ್ರಕಾರ ಈಗ ನಾಳೆ ಈಗ ಸಾಬೀತಾದ್ಮೇಲೆ ನಿಮ್ ಕಣ್ಮುಂದೆ ಬಂದ್ರೆ ಸರ್ ನೀವೇನ್ ಮಾಡ್ತೀರಿ?
ಕೋರ್ಟ್ಗಿಂತ ಜನ ಏನೋ ಸರ್, ಕೋರ್ಟ್ಗಿಂತ ನಾವೇನು ಸುಪ್ರೀಂ ಪವರ್ ಅಲ್ವಲ್ಲ, ಸುಪ್ರೀಂ ಕೋರ್ಟೇ ಕೊಟ್ಟಿರೋದೇ ಯಾರು ಇಲ್ಲಿ ಫಾಲೋ ಮಾಡಲ್ಲ
ಅಲ್ಲ ಸರ್, ಈಗ ನಾಳೆ ದಿನ ನಿಮ್ ಕಣ್ ಮುಂದೆ ಬಂದ್ರೆ ಜನರಲ್ ಆಗಿ,
ಜನರಲ್ ಆಗಿ.
ಜನರಲ್ ಆಗಿ.
ಹಾ,
ಬಾಸ್ ಫಸ್ಟ್ ನಮ್ಮ ಎಮ್ ಎಲ್ ಎಗಳೇ ನಮ್ ಕಣ್ ಮುಂದೆ ಬರಲ್ಲ, ಇವ್ರೇನಿಗೆ ಬಾಸ್ ನಮ್ ಕಣ್
ಅಲ್ಲ ಸರ್ ಈಗ ಕಾಣಿಸ್ಕೊಂಡ್ರು ಸಾಬೀತಾಯ್ತು ಏನ್ ಮಾಡ್ತೀರಿ?
ಬಂದ್ರೆ ಕಾಣಿಸ್ಕೊಂಡ್ರೆ
ಬಸ್. ಇವಾಗ ನಮ್ಮ ಮನೇಲಿ ನಡೆದಿದ್ರೆ ಅದ್ರದ್ದು ಕೋಪನೇ ಬೇರೆ ತರ ಬರುತ್ತೆ. ಇವಾಗ ಎಲ್ಲರಿಗೂ ಏನಂದ್ರೆ, ಏ ಬೇರೆ ಮನೇಲಿ ನಡೆದಿದೆಯಲ್ಲ ಆ ಥರ ಒಂದು ಏನ ನಮ್ಮ ಮನೇಲಿ ನಡೆದಿದ್ರೆ ಅದು ಬೇರೆ ತರ ಹೋಗುತ್ತೆ. ಕೊಡ್ಬೋದು, ಏನೋ ಒಂದು ಶಿಕ್ಷೆ ಕೊಡ್ಬೋದು.
ಓಕೆ ಸರ್, ನೀವು ನಿಮ್ಮ ಕಣ್ಮುಂದೆ ಬಂದ್ರೆ ಸಾಬೀತಾದ್ಮೇಲೆ?
ಸಾಬೀತಾದ್ಮೇಲೆ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಕಲ್ಲಲ್ಲಿ ಚೆನ್ನಾಗಿ ಹೊಡೆದು ಸಾಯಿಸ್ಬೇಕು ಸರ್. ಸೀರಿಯಸ್ ಆಗಿ ಒಬ್ರಿಗೆ ಯಾರಿಗಾದ್ರೂ ಆ ಥರ ಮಾಡಿದ್ದೀರಾ ಅಂತಂದ್ರೆ ಬೇರೆಯವರೆಲ್ಲಾನು ಸ್ವಲ್ಪ ಅಲರ್ಟ್ ಆಗ್ತಾರೆ.
ಹೌದು, ಬುದ್ಧಿ ಕಲಿತಾರೆ.
ಆ ಥರ ಒಂದು ಸ್ವಲ್ಪ ಏನಾದರೂ ಒಂದು ಸ್ಟ್ರಾಂಗ್ ಆಗಿ ಕೊಟ್ರೇನೆ, ಸ್ಟ್ರಾಂಗ್ ಆಗಿ ಕೊಟ್ಟಿಲ್ಲ ಅಂತಂದಾಗ ಬೇರೆಯವರೆಲ್ಲ ಅಲರ್ಟ್ ಆಗೋದಕ್ಕೆ ಸ್ವಲ್ಪ ಪಿಕಪ್ ಆಗುತ್ತೆ ಅಂತ ಒಂದು ಅನಿಸಿಕೆ.
ಸಾಬೀತಾಯಿತು ಅಂದರೆ ಏನು ಅದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಸರ್, ನಮಗೂ ಅದು ಐಡಿಯಾ ಇಲ್ಲ ಅಂತ.
ಒಬ್ಬ ಜನಸಾಮಾನ್ಯರಾಗಿ ಸರ್ ನೀವು ಈಗ ಜನಪ್ರತಿನಿಧಿ ಹಿಂದೆ
ಅದು ಮಾಡಿದರೆ ತಪ್ಪು ಅಂತಾನೆ, ಮಾಡಿಲ್ಲ ಅಂದರೆ ಒಳ್ಳೆಯದು ಅಂತ.
ಅಲ್ಲ, ದೊಡ್ಡ ಕುಟುಂಬ ಸರ್, ಅವ್ರು ಮಾಡಿದರೆ ಅದು ಇದು ಆದರೆ ತಪ್ಪೇನೆ. ಬಟ್ ಈಗ ಎಲೆಕ್ಷನ್ ಇದರಿಂದ ಇವ್ರು ಮಾಡ್ತಾ ಇರಬೇಕು, ಇವ್ರದ್ದು ತಪ್ಪು ಇರ್ಬೋದು. ಬಟ್ ಅದಕ್ಕೆ ಆಕ್ಷನ್ ಏನು ತಗೋಬೇಕು ತಗೋಬೇಕು. ಆದರೂ ಇಷ್ಟು ದಿನ ನಾಲ್ಕು ವರ್ಷದಿಂದ ಬಿಟ್ಟು ಈಗ ಮಾಡೋ ಅವಶ್ಯಕತೆ ಏನಿತ್ತು? ಅವರು ಅವಾಗಲೇನು ಮಾಡ್ಬೋದಾಗಿತ್ತಲ್ಲ, ಈಗ ಎಲೆಕ್ಷನ್ ಟೈಮಲ್ಲಿ ಏನಕ್ಕೆ ಮಾಡಬೇಕಾಯ್ತು?
ಅವಾಗ ವಿಜಲ್ ಸಿಕ್ಕಿಲ್ಲ, ಇವತ್ತು ಸಿಕ್ಕಿದೆ ಅಂತ.
ಹ್ಞೂ, ಯಾಕೆ ಸಿಕ್ಕಿಲ್ಲ? ಎಲ್ಲ ಸಿಕ್ಕಿದೆ, ಎಲ್ಲರಿಗೂ ಗೊತ್ತಿದೆ. ಆ ದೇವೇಗೌಡ ಅವರು ಡಿ ಕೆ Shivakumar ದೆಲ್ಲ ಈ ಥರ ಕಿಡ್ನಾಪ್ ಮಾಡಿ ಆಸ್ತಿ ಬರ್ಸ್ಕೊಂಡು ಅಂತ ಹೇಳಾದ್ಮೇಲೆ ಈಗ ಅವನು ಇದನ್ನ ಬಿಟ್ಟಿರೋದು. ಮೊದಲೇ ಬಿಡ್ಬೇಕಾಗಿತ್ತಲ್ಲ, ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ರು? ಎಲ್ಲರೂ ಕಳ್ರೇನೆ, ಯಾರೇನು ಇದು ಇಲ್ಲ, ಎಲ್ಲಾರ್ದು ತಪ್ಪೇನೆ.
ಹ್ಮ್ ಹ್ಮ್ ಸೊ ಇವರಿಂದ ದೇವೇಗೌಡರು ಕೂಡ ದೂರ್ತಾ ಇದಾರೆ ಒಂದಷ್ಟು ಜನ.
ಹೌದು, ದೇ ದೇವೇಗೌಡ ಅವನು ಇದು ಇರ್ಬೋದು. ಈಗ ಅವನ ಮೊಮ್ಮಕ್ಕಳು ಮೊಮ್ಮ ಮಗ ಮೊಮ್ಮಕ್ಕಳು ಮಾಡೋದ್ರಿಂದ ಅವ್ರಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ಬಟ್ ಅವರು ಗೊತ್ತೈತೋ ಗೊತ್ತಿಲ್ಲೋ ಅದು ಬೇರೆ ಪ್ರಶ್ನೆ. ಬಟ್ ನಲ್ಲಿ ಈಗ ಕುಟುಂಬಕ್ಕೇನೆ ಕೆಟ್ಟ ಹೆಸರು ಬಂದಂಗೆ ಆಯ್ತು ಈಗ.
ಕಾಂಗ್ರೆಸ್ ಅವರ ಕೈ ಇದೆ ಅಂತ ಅನ್ಸುತ್ತೆ ನಿಮ್ಗೆ ಈ ವಿಡಿಯೋ ಹಿಂದೆ?
ಹಾಂ, ಇದೆ ಇದೆ ಸರ್, ಕಾಂಗ್ರೆಸ್ ಅವ್ರದ್ದು ಇದೆ, ಎಲ್ಲರದು ಇದೆ, ಇವ್ರದ್ದು ಎಲ್ಲ ಬೇಕು ಅಂತಲೇ ಮಾಡಿರೋದು ಇದು.
ಹ್ಮ್
ಎಲ್ಲರೂ ಕಳ್ರೇನೆ, ಎಲ್ಲರೂ ಮಾಡಿದ್ದಾರೆ. ಯಾರೇನು
ಬಟ್ ಅವ್ರು ತಪ್ಪು ಮಾಡಿದ್ಮೇಲೆ ಅಲ್ಲ ಇವ್ರು ಬಿಟ್ಟಿರೋದು.
ಯಾರು ತಪ್ಪು ಮಾಡಿದ್ದಾರೆ? ತಪ್ಪು ಮಾಡಿದ್ರೆ ಅಂದ್ರೆ ಮುಖ ತೋ ಕಾಣಿಸ್ತಾ ಇಲ್ವಂತಲ್ಲ, ವೆರಿಫಿಕೇಶನ್ ಆಗ್ಬೇಕಲ್ಲ. ಇದು ಮುಖ ಯಾರ್ದು ಇದೆ ಏನಿದೆ, ಈ ಫೇಕು ಮಾಡ್ಬೋದು. ಇವ್ನು ಜಾರಕಿಹೊಳಿದು ಅದೇ ಥರ ಮಾಡಿದ್ರಲ್ವ, ಅದೇ ಥರ ಇವ್ರನ್ನೂ ಮಾಡಿದ್ರು ಮಾಡಿರ್ಬೋದು.
ಬಟ್ ಕೆಲವ್ರು ಹೇಳ್ತಾ ಇದಾರೆ ಹಂಗೇನಾದ್ರೂ ಇತ್ತು ಅಂದ್ರೆ ನಿಂತ್ಕೊಂಡು ಫೇಸ್ ಮಾಡ್ಬೋದಿತ್ತು, ಓಡೋಕದೇನಿತ್ತು ಅಂತ.
ಹಾಂ. ಅಲ್ಲ ರೀ, ಈ ಅದೇ ಮಾಡಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ಅವರು ಕಳ್ಳರು ಇವರು ಕಳ್ಳರು ಎಲ್ಲರಿಗೂ ಗೊತ್ತಿದೆ ಅವ್ರಿಗೆ. ಇವ್ರು ಮಾಡಿರೋದು ಅವ್ರಿಗೆ ಗೊತ್ತಿದೆ, ಅವ್ರು ಮಾಡಿದ್ದು ಇವ್ರಿಗೆ ಗೊತ್ತಿದೆ. ಈಗ ಇವ್ರದ್ದು ಒಬ್ರು ತೆಗೆದ್ರು ಅಂತ ಇವ್ರು ತೆಗಿತವ್ರೆ, ಎಲ್ಲರೂ ಇದೆ. ಆದರೆ ಶಿಕ್ಷೆ ಮಾಡಿದ್ರೆ ಶಿಕ್ಷೆ ಆಗಲೇಬೇಕು ಯಾರಾದ್ರೇನು, ಅದರಲ್ಲಿ ಏನಂತೆ.
ನೀವು ನೋಡಿದ್ರ ವಿಡಿಯೋ?
ಯಾವುದು?
ವಿಡಿಯೋ ನೋಡಿದ್ರ ನೀವು?
ಇಲ್ಲ ಇಲ್ಲ ಇಲ್ಲ, ನಾವು ವಿಡಿಯೋ ನೋಡಿಲ್ಲ ಬಿಡಿ.
ವಿಡಿಯೋ ನೋಡಿಲ್ಲ.
ಇಲ್ಲ ಇಲ್ಲ.
ಓಕೆ, ಸೊ ಇವಾಗ ಏನಾದ್ರೂ ಮಾಡಿದ್ ಸಾಬೀತಾಯ್ತು ಅಂತ ಅಂದ್ರೆ ಏನ್ ಶಿಕ್ಷೆ ಸರ್ ನಿಮ್ ಪ್ರಕಾರ?
ಹಾಂ, ಸಾಬೀತಾದರೆ ಶಿಕ್ಷೆ ಕೊಡಲೇಬೇಕು ಬಿಡಿ. ಯಾರು ಅವ್ರು ಏನು ಕಾನೂನು ಏನು ಶಿಕ್ಷೆ ಕೊಡುತ್ತೋ ಅದು ಕೊಡಬೇಕು. ನಾವು ಹೇಳೋದು ಹ್ಞೂ ಹೌದು, ಜನಸಾಮಾನ್ಯರು ಇಂಥವ್ರು ಮಾಡೋದ್ರಿಂದನೇ ಎಲ್ಲರಿಗೂ ಕೆಟ್ಟ ಹೆಸರು, ಕರ್ನಾಟಕಕ್ಕೂ ಕೆಟ್ಟ ಹೆಸರು.
ಅಲ್ಲ ಸರ್, ಒಬ್ಬ ಜನಸಾಮಾನ್ಯ ಕೋರ್ಟ್ ಕೊಡೋದ್ ಕೊಡುತ್ತೆ, ಜನಸಾಮಾನ್ಯನಾಗಿ ನೀವೇನು ಅಂತ? ಹ್ಮ್ ಸಾವಿರ ವಿಡಿಯೋ ಇದೆಯಂತೆ.
ಮಾಡಿರ್ಬೋದು ಎರಡು ಸಾವಿರ ವಿಡಿಯೋ ಅಂದರೆ ಏನು ಮಾಡೋಕ್ಕಾಗುತ್ತಾ? ಇವ್ನು ಮಾಡಿರ್ಬೋದು, ಇವ್ನು ಮಾಡದೇ ಇರೋಲ್ಲ, ಇವರೆಲ್ಲ ಇದು ಮಾಡಿದ್ರು ಮಾಡಿರಬೇಕು. ಬಟ್ ಎರಡು ಸಾವಿರ ಮಾಡಿದಂತಲ್ಲ, ಅದು ಫೇಕ್ ಮಾಡಿ ಏನೋ ಮಾಡಿರ್ತಾರೆ. ಬಟ್ ಅದು ಪ್ರೂಫ್ ಆಗಬೇಕು, ನಾವು ಹೆಂಗೆ ಹೇಳೋಕ್ಕಾಗುತ್ತೆ? ಎಲ್ಲರೂ ಕಳ್ರೇನೆ ಇವರು, ರಾಜಕೀಯದವ್ರೆಲ್ಲ ಕಳ್ಳರೇ ಆಗೋಗ್ಬಿಟ್ಟಿದ್ದಾರೆ ಇವರು.
ಅಲ್ರಿ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಏನ್ ಈ ಹೊಸ್ದಾಗಿ ಯಾರೇನಿದೆ ಏನಿಲ್ಲ.
ಬಟ್ ಪ್ರತಿ ವರ್ಷನೂ ಒಬ್ಬೊಬ್ರದ್ದು ಬರ್ತಾನೆ ಇದೆ.
ಅಂತವ್ರಿಗೆ ಓಟ ಗೆಲ್ಲಿಸ್ತೀವಲ್ಲ, ನಮ್ ಕ್ಷೇತ್ರನೇ ಕೆಟ್ಟವ್ರು, ನಾವು ಕೆಟ್ಟ, ಅವ್ರ ಅವರೆಲ್ಲ ಕೆಟ್ಟವ್ರು, ಮೇನಾಗಿ ನಾವು ಕೆಟ್ಟವ್ರು. ಅವ್ರ ಮನೆ ಅವರು ಅವ್ರ ಕ್ಷೇತ್ರದಲ್ಲಿ ಅವ್ರ ಜನಕ್ಕೆ ಗೊತ್ತಿರುತ್ತೆ, ಆದ್ರೂ ಗೆಲ್ಲಿಸ್ತಾರೆ ಅಂದಾಗ ಯಾರು ತಪ್ಪಿದೆ? ಆ ಕ್ಷೇತ್ರ ಜನದ ತಪ್ಪು
ಕೆಲವರು ಸಿನಿಮಾ ಆಂಕರ್ಸ್ಗಳನ್ನ ಕೂಡ ಎಲ್ಲ ಒಂದಷ್ಟು ಜನ ಬಳಸ್ಕೊಂಡಿದ್ದಾರೆ ಅನ್ನೋದು ಕೂಡ ಬರ್ತಾ ಇದೆ.
ಅಲ್ಲ ಸರ್. ಅದು ಅವ್ರವ್ರಿಗೆ ಪರ್ಸ್ನಲ್ ಅವ್ರಿಗೆ ಗೊತ್ತಿರುತ್ತೆ, ನಾವು ಅದ್ರ ಬಗ್ಗೆ ಮಾತಾಡೋದೇ ದೊಡ್ಡ ತಪ್ಪು. ನಮ್ದೇನಿದೆ ಅದ್ರ ಬಗ್ಗೆ
ಸೊ ಈಗ ಏನಾದ್ರೂ ಅದ್ ಮಾಡಿದ್ದು ಸಾಬೀತೆ ಆಯ್ತು ಅಂತ ಅಂದ್ರೆ ನಿಮ್ ಪ್ರಕಾರ ಏನ್ ಶಿಕ್ಷೆ ಕೊಡ್ಬೇಕು?
ಸರ್, ಅದು ಕೋರ್ಟ್ ಇದೆ, ಅದಕ್ಕೋಸ್ಕರ ನ್ಯಾಯ
ಅಲ್ಲ, ಈಗ ನೀವ್ ಹೇಳ್ತೀರಲ್ಲ, ಈಗ ಒಂದಷ್ಟು ಜನ ಒಂದು ಎಲ್ಲಾರ್ದು ಇದೇ ಇದೆ ಅಂತ. ಸೊ ಇದು ಇನ್ನೊಂದಷ್ಟು ಬ್ಯಾಕ್ ಟು ಬ್ಯಾಕ್ ಇದೇ ತರ ಆಗ್ತಾ ಇದ್ರೆ ಯಾರಿಗಾದ್ರೂ ಒಂದು ಖಡಕ್ ಆಗಿರೋ ಶಿಕ್ಷೆ ಕೊಟ್ರೆ ಅವರು ಕೂಡ ಸ್ಟಾಪ್ ಮಾಡ್ತಾರೆ ಅಂತ.
ಆ ಥರ ಕಾನೂನೇ ಇಲ್ವಲ್ಲ ಸರ್.
ಅದ್ ನೀವ್ ಏನ್ ಹೇಳ್ತೀರ, ಒಬ್ಬ ಜನಸಾಮಾನ್ಯನಾಗಿ ಏನ್ ಮಾಡ್ಬೇಕು?
ಸರ್, ಫಸ್ಟು ರಾಜಕೀಯನ ನಾವು ಯಾವ ಥರ ಯೂಸ್ ಮಾಡ್ತಾ ಇದೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಇಲ್ಲ, ಕರೆಕ್ಟ್ ಆಗಿರೋ ನೀವು ಶಿಕ್ಷೆ ಕೊಡ್ಲಿಲ್ಲ ಅಂತಂದ್ರೆ ಅದ್ ಮತ್ತೆ ಅದೇ ತರ ಆಗುತ್ತೆ. ಕರೆಕ್ಟ್ ಆಗಿರೋ ಶಿಕ್ಷೆ ಕೊಟ್ರೆ ಬೇರೆಯವ್ರಿಗೆ ಭಯ ಬರುತ್ತಲ್ಲ, ಆ ಶಿಕ್ಷೆ ಹೆಂಗಿರ್ಬೇಕು ನಿಮ್ ಪ್ರಕಾರ?
ಶಿಕ್ಷೆ ಅಂದ್ರೆ ನೇಣಿಗೆ ಹಾಕ್ಬೇಕಷ್ಟೇ. ಆ ಥರ ಅವ್ರಿಗೊಬ್ರಿಗೆ ಅಲ್ಲ, ಯಾವುದೇ ಒಂದು ಹುಡುಗ ಹುಡುಗಿನ ಏನೇ ಒಂದು ಇದು ಮಾಡಿದ್ರು ಅವ್ರು ನೇಣು ಹಾಕ್ಬೇಕು. ಇವಾಗ ಅದು ಯಾವುದೋ ಒಂದು ಮುಸ್ಲಿಂ ಹುಡುಗೊಂದು ಹುಡುಗಿದು ಇತ್ತು, ಅದು ಅದು ಮುಚ್ಚಾಕೋಕ್ಕೋಸ್ಕರ ಇದನ್ನ ತಗೊಂಬಂದ್ರು. ಇವಾಗ ಇದು ಮುಚ್ಚಾಕೋಕ್ಕೋಸ್ಕರ ಇನ್ನೊಂದು ತಗೊಂಬರ್ತಾರೆ ಅಷ್ಟೇ. ಈ ರಾಜಕೀಯನೇ ಅಷ್ಟು ಹೊಲಸು.
ನೋಡಿದ್ರಲ್ಲ, ಪಬ್ಲಿಕ್ ಏನೇನೆಲ್ಲ ಮಾತಾಡಿದ್ರು, ತಮ್ಮ ಒಪಿನಿಯನ್ ಏನು ಅನ್ನೋದನ್ನ ಇಲ್ಲಿ ಹೇಳಿದ್ರು ಅಂತ. ಇದನ್ನ ಸಾಬೀತಿನ ಆಗಿಲ್ಲ, ಸಾಬೀತಾದ್ರೆ ಒಂದು ಶಿಕ್ಷೆನ ಕೊಡ್ಲೇಬೇಕಾಗತ್ತೆ. ಶಿಕ್ಷೆ ಯಾವ ರೀತಿಯಾಗಿ ಇರ್ಬೇಕು ಅಂತಂದ್ರೆ ನಾಳೆ ದಿನ ಇದ್ರ ಬಗ್ಗೆ ಮಾಡೋದಲ್ಲ, ಯೋಚನೆ ಮಾಡೋಕ್ಕೂ ಕೂಡ ರಾಜಕಾರಣಿಗಳಾಗ್ಲಿ ಜನಸಾಮಾನ್ಯರಾಗ್ಲಿ ಹಿಂದೆ ಮುಂದೆ ನೋಡ್ಬೇಕು. ಅಂಥ ಒಂದು ದೊಡ್ಡ ಶಿಕ್ಷೆ ಇಲ್ಲಿ ಕೊಡಬೇಕು ಅನ್ನೋ ಒಂದು ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಇನ್ನ ಕೆಲವರಂತೂ ನಮ್ ಕಣ್ಮುಂದೆ ಬಂದ್ರೆ ನಾವೇ ಒಂದು ದೊಡ್ಡ ಶಿಕ್ಷೆನ ಕೊಡ್ತೀವಿ ಅನ್ನೋ ಒಂದು ವಿಚಾರನ ಹೇಳ್ತಾ ಇದ್ದಾರೆ. ಬಟ್ ಗೊತ್ತಿಲ್ಲ, ಅವ್ರಿನ್ನ ಮತ್ತೆ ವಾಪಸ್ ಬೆಂಗಳೂರಿಗೆ ಬರಬೇಕು, ಅದಾದ ನಂತರದಲ್ಲಿ ಇದೆಲ್ಲವೂ ಕೂಡ ಸಾಬೀತಾಗಬೇಕು, ಅದಾದ ನಂತರದಲ್ಲಿ ಶಿಕ್ಷೆ ಬಗ್ಗೆ ಮಾತಾಡಬೇಕು. ಬಟ್ ಇದು ಪಬ್ಲಿಕ್ನ ಒಪಿನಿಯನ್ ಆಗಿತ್ತು. ಕ್ಯಾಮ್ರಾಮನ್ ಫಿಜೋ ಜೊತೆ ಯಶವಂತ್, ಒನ್ ಇಂಡಿಯಾ, ಬೆಂಗಳೂರು.